ಮೈಸೂರಲ್ಲಿ ದಸರಾ ಮಹೋತ್ಸವ ನಡೆದರೆ ಮಾನ್ವಿಯಲ್ಲಿಯೂ ಕೂಡ ಕಲ್ಮಠ ಮಠದಿಂದ ಪ್ರತಿ ವರ್ಷ ದಸರಾ ಮಹೋತ್ಸವ ನಡೀತಾ ಇರೋದು ಶ್ಲಾಘನೀಯ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ನಡೆದ ಕಲ್ಮಠ ಮಠದಿಂದ ನಡೀತಾ ಇರುವ ಸುವರ್ಣ ದಸರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಠ ಮಾನ್ಯಗಳು ಇರೋದ್ರಿಂದಲೇ ಧಾರ್ಮಿಕ ಕಾರ್ಯಕ್ರಮ ಉಳಿದಿದೆ. ಮಾನ್ವಿ ಕಲ್ಮಠದ ಸುವರ್ಣ ದಸರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು ಎಂದಿದ್ದಾರೆ. ರಿಟೇಕ್. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಮಠ ಮಾನ್ಯಗಳು ಇರೋದ್ರಿಂದಲೇ ಧಾರ್ಮಿಕ ಕಾರ್ಯಕ್ರಮ ಉಳಿದಿದೆ. ಮಾನ್ವಿ ಕಲ್ಮಠದ ಸುವರ್ಣ ದಸರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು ಎಂದಿದ್ದಾರೆ. ಫಾದರ್ ವಿನ್ಸೆಂಟ್ ಸುರೇಶ್ ಮಾತನಾಡಿ, ಯಾವುದೇ ಧರ್ಮವಿರಲಿ, ಸೌಹಾರ್ದಯುತವಾಗಿ ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಂಡಾಗ ಮಾತ್ರ ಪ್ರೀತಿ ವಾತ್ಸಲ್ಯ ಹುಟ್ಟೋದು ಸಾಧ್ಯ ಎಂದಿದ್ದಾರೆ.
ಎಲ್ಲ ಕಾರ್ಯಗಳು ನೀವು ಶೈಕ್ಷಣಿಕವಾಗಲಿ, ಧಾರ್ಮಿಕವಾಗಲಿ, ಸಮಾಜ ಸೇವೆಯಲ್ಲಾಗಲಿ, ಎಲ್ಲ ರೀತಿಯಲ್ಲಿಯೂ ಇವತ್ತು ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಬರೀ ಮಾನ್ವಿ ತಾಲೂಕು ಮಾತ್ರ ಅಲ್ಲ, ಇಡೀ ಜಿಲ್ಲೆಗೆ ಸೇವೆಯನ್ನು ಸಲ್ಲಿಸುವಂತ ಕೆಲಸ ಮತ್ತು ಮಾನವ ಧರ್ಮ ಉದ್ಧಾರ ಮಾಡುವಂತ ಕೆಲಸ ಕಲ್ಮಠ ಮಠ ಮಾಡ್ತಾ ಇದೆ, ಮಠ ಮಾನ್ಯಗಳು ಮಾಡ್ತಾ ಇದೆ ಅಂದ್ರೆ ತಪ್ಪಾಗಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಕಲ್ಮಠದಿಂದ ಆಯೋಜನೆ ಮಾಡಿರುವಂತಹ ಸುವರ್ಣ ಮಹೋತ್ಸವ, ಇವತ್ತು ಹಿರಿಯರ 50 ವರ್ಷದ ಪೀಠಾಧಿಪತಿಗಳ ಒಂದು ನೇತೃತ್ವ.